ಯಾರಾದರೂ ಒಂದು ಒಳ್ಳೆಯ ದರದಲ್ಲಿ ರಾಶಿ ಮಿಷನ್ಗಳು ಹುಡುಕ್ತಾ ಇದ್ರೆ, ಹಾಗಾದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಮಸ್ಕಾರ ಎಲ್ಲರಿಗೂ, Mallu Athani UK YouTube ಹಾಗೂ ಇನ್ಸ್ಟಾಗ್ರಾಮ್ ಪೇಜ್ಗೆ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಎರಡು ರಾಶಿ ಮಿಷನ್ಗಳು ಮಾರಾಟಕ್ಕೆ ಸ್ನೇಹಿತರೆ. ಒಂದು ಮೆಕ್ಕೆಜೋಳ ಒಡೆಯುವ ರಾಶಿ ಮಿಷನ್ ಹಾಗೂ ಒಂದು ಎಲ್ಲ ಧಾನ್ಯಗಳನ್ನು ಒಡೆಯುವ ರಾಶಿ ಮಿಷನ್ ಮಾರಾಟಕ್ಕಿದೆ ಸ್ನೇಹಿತರೆ. ಗೋಧಿ, ಜೋಳ, ಸೂರ್ಯಪಾನ ಹಾಗೂ ಹುರುಳಿಗಳನ್ನು ಒಡೆಯುವ ಒಂದು ರಾಶಿ ಮಿಷನ್ ಆದ್ರೆ ಈ ಒಂದು ವಿಡಿಯೋದಲ್ಲಿ ಮಾರಾಟಕ್ಕಿದೆ ಸ್ನೇಹಿತರೆ. ಇನ್ನು ಇವುಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿದುಕೊಳ್ಳುವ ಮುಂಚೆ, ಇನ್ನು ಯಾರು ನನ್ನ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ಗೆ ಫಾಲೋ, ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಫಾಲೋ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಹತ್ತಿರ ಮತ್ತು ನಿಮ್ಮ ಸ್ನೇಹಿತರ ಹತ್ತಿರ ಯಾವುದಾದರೂ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಗಳು ಮಾರಾಟಕ್ಕಿದ್ರೆ, ಈ ಸ್ಕ್ರೀನ್ ಮೇಲೆ ಕಾಣುವ ನನ್ನ ನಂಬರ್ಗೆ ಫೋಟೋ ಮತ್ತು ಡೀಟೇಲ್ಸ್ ಅನ್ನು ಕಳಿಸಿ. ನಾನು ನನ್ನ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಅಪ್ಲೋಡ್ ಮಾಡಿ ಕೊಡ್ತೇನೆ ಸ್ನೇಹಿತರೆ. ಇನ್ನು ಈ ರಾಶಿ ಮಿಷನ್ಗಳ ಸಂಪೂರ್ಣವಾದ ಮಾಹಿತಿ ನೋಡೋದಾದ್ರೆ, ಇದು ನೀವು ವಿಶ್ವಕರ್ಮ ರಾಶಿ ಮಿಷನ್ ಆದ್ರೆ ಮಾರಾಟಕ್ಕಿದೆ ಸ್ನೇಹಿತರೆ. ಇದು ಎಲ್ಲ ತರಗಳ ಧಾನ್ಯಗಳನ್ನು ಒಡೆಯುವ ರಾಶಿ ಮಿಷನ್ ಆಗಿದೆ ಸ್ನೇಹಿತರೆ. ಇದು 2024 ಮತ್ತು 25ರ ಮಾಡೆಲ್ ಆಗಿದೆ. ಇದು ಕೆಲವೇ ತಿಂಗಳ ರಾಶಿ ಮಿಷನ್ ಆಗಿದೆ ಸ್ನೇಹಿತರೆ. ಇದು ಒಳ್ಳೆಯ ಗುಡ್ ಕಂಡೀಷನ್ ಅಲ್ಲಿ ಇದೆ. ಇದಕ್ಕೆ ಸಂಬಂಧಪಟ್ಟ ಎರಡು ಟೈರ್ ಬಟನ್ಸ್ಗಳು ಒಳ್ಳೆಯ ಗುಡ್ ಕಂಡೀಷನ್ ಅಲ್ಲಿವೆ. ಇನ್ನು ಇದರ ಇವಾಗಿನ ಮಾರಾಟದ ಬೆಲೆ ನೋಡೋದಾದ್ರೆ 3,20,000, 3,20,000 ಅಂತ ಓನರ್ ಹೇಳ್ತಾ ಇದ್ದಾರೆ. ಇನ್ನೂ ಕಡಿಮೆ ಮಾಡಿ ಕೊಡ್ತಾರೆ ಸ್ನೇಹಿತರೆ. ಇನ್ನು ಮೆಕ್ಕೆಜೋಳ ಒಡೆಯುವ ರಾಶಿ ಮಿಷನ್ ಸಂಪೂರ್ಣವಾದ ಮಾಹಿತಿ ನೋಡೋದಾದ್ರೆ, ಇದು ಕೇವಲ 8 ತಿಂಗಳ ರಾಶಿ ಮಿಷನ್ ಆಗಿದೆ. ಇದು ಕೂಡ ಒಳ್ಳೆಯ ಗುಡ್ ಕಂಡೀಷನ್ ಅಲ್ಲಿ ಇದೆ. ಇದಕ್ಕೆ ಸಂಬಂಧಪಟ್ಟ ಎರಡು ಟೈರ್ ಬಟನ್ಸ್ ಕೂಡ ಒಳ್ಳೆಯ ಗುಡ್ ಕಂಡೀಷನ್ ಅಲ್ಲಿ ಸ್ನೇಹಿತರೆ. ಇನ್ನು ಇದರ ಇವಾಗಿನ ಮಾರಾಟದ ಬೆಲೆ ನೋಡೋದಾದ್ರೆ 2,20,000, 2,20,000 ಅಂತ ಓನರ್ ಹೇಳ್ತಾ ಇದ್ದಾರೆ. ನನ್ನ ವಿಡಿಯೋ ಮೂಲಕ ಹೋದ್ರೆ ಇನ್ನೂ ಕಡಿಮೆ ಮಾಡಿ ಕೊಡ್ತಾರೆ ಸ್ನೇಹಿತರೆ. ಇನ್ನು ಎರಡು ರಾಶಿ ಮಿಷನ್ಗಳ ಲೊಕೇಶನ್ ನೋಡಿದ್ರೆ ಕಿತ್ತೂರು, ಕಿತ್ತೂರು ಲೊಕೇಶನ್ಗಾದ್ರೆ ಈ ಎರಡು ರಾಶಿ ಮಿಷನ್ಗಳು ನೋಡೋದಕ್ಕೆ ಸಿಗುತ್ತವೆ ಸ್ನೇಹಿತರೆ.